Hello guys, welcome back to Life of TULUVA kids. ಇನ್ನಿತ್ತ vlog ದಾದ ಪನ್ನಿಕೊಲ್ ತೂದುಪ್ಪ ತಮ್ನೇಲೆಡೆ. ಇತ್ತೆ ಇಲ್ಲೆಲ್ಲ ಆಟ ಬರ್ಪುಂಡತೆ ಚಿಕ್ಕ ಮೇಳ ಅವು ಬರ್ಪುಂಡು ಕೆರೆಕಾಡ್ದ. ಅಂಚ ಮಾತ ಪ್ರಿಪರೇಷನ್ ಪಂಡ ಅವು ಪೂ ಮಾತ ದೀವೊಂದುಲ್ಲೆರ್. ಚಾವಡಿಡ್ ಇತ್ತಿನ ಸೋಫಾ ಬೊಕ್ಕ ಬೆಂಚ್ ಇತ್ತುಂಡತೆ ಅವೆನ್ ಈ ಸೈಡ್ ಶಿಫ್ಟ್ ಮಲ್ದ. ಅಂಚ ಅಲ್ಪ ಬತ್ತ್ ನಲ್ಪಾರತೆ ಐಕ್. ಪ್ರಜ್ವಲ್ಗೆ ಎಕ್ಸಾಮ್ ಓದೊಂದುಲ್ಲೆ. ಗಂಟೆ ತುಲೆ. ಇತ್ತೆ ನಿಕಲೆಗ್ ಗೊತ್ತುಪ್ಪು ಅಗಿಲ್ದ ವ್ಲಾಗ್ ಆಯಿ ಬೊಕ್ಕ ನೆಕ್ಸ್ಟ್ ವ್ಲಾಗ್ ಉಂದೆ ಮಸ್ತ್ ಸಮಯದ ಬೊಕ್ಕ ಪಾಡೊಂದುಲ್ಲ. ನಿಕಲೆ ಪಂಡ ಮಸ್ತ್ ವಿಷಯ ಉಂಡು. ಅವೆಡ್ ದುಂಬು ನಮ್ಮ ಚಿಕ್ಕ ಮೇಳ ಆಟ ತುಲೆ ಐದ್ ಬೊಕ್ಕ.
ನೇಮವಾಯಿತು ರಾಮನಲ್ಲಿ.
ಹೌದು ತಾಯೇ.
ಆ, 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 ನೇಮವಾಯಿತು ರಾಮನಲ್ಲಿ.
ನನಗೆ. ಹೌದು.
ಸಂಗ್ರಾಮ ಎಸಗುವೆ ಬಾಣ ಮುಖದಲ್ಲಿ. ಭೀಮ ಬಲವನೆ ನೋಡಲಿ.
ನಾನು.
ಅಮ್ಮ ನೀನು. ನೇಮವಾಯಿತು ರಾಮನಲ್ಲಿ. ಆ, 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 ಆ,
ಅಮ್ಮ, ಮೊತ್ತ ಮೊದಲಾಗಿ ವಂದಿಸಿಕೊಂಡವನೇ ಇದ್ದೇನೆ.
ತರಣಿಸೇನ. ಎದ್ದೇಳು.
ರಾಮ ರಾವಣರ ಕಾಲಗ ಪ್ರಾರಂಭವಾಗಿ ಅದೆಷ್ಟೋ ದಿನವೇ ಕಳೆದು ಹೋಯಿತು.
ಹ. ಹೌದು.
ಇಂದ್ರಜಿತುವಿನ ಮರಣದ ನಂತರ ಮರುಗುತ್ತಿದ್ದಂತಹ ದೊಡ್ಡಪ್ಪನಿಗೆ ಧೈರ್ಯದ ಮಾತನ್ನು ಕೊಡುವ ಮೂಲಕ ರಾಮನೊಂದಿಗೆ ನಾನೇ ಯುದ್ಧಕ್ಕಾಗಿ ಹೊರಟು ನಿಂತವನೇ ಇದ್ದೇನೆ.
ಹ. ಹ್ಮ್. ಹ್ಮ್.
ನನ್ನನ್ನು ಆಶೀರ್ವದಿಸಿ ಕಳಿಸಿಕೊಡುತ್ತಾಯೇ.
ಮಗನೇ.
ಮಗನಿ ರಾಮನ ಕೂಡೆ ರಣವೇ.
ಹೌದು.
ಆ, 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 ಮಗನೇ ರಾಮನ ಕೂಡೆ ರಣವೇ.
ರಣವೇ.
ವಿಕಟ ವಿಕ್ರಮಿಯಾತನೊಡನಿಂದು ತರವೇ.
ತರವೇ.
ನಗೆಗೇರ ಮಾಡುವ ಜಾಗಿ
ನಿನಗೆ.
ಜಗದಿ ಬಾಳುವ ಕಾಂತಿ ಇಲ್ಲವಿ ಜೋಗಿ.
ಹೌದು.
ಆ, ಆ
ಮಗನೇ ತರಣಿಸೇನ, ನಿನ್ನ ಮಾತುಗಳನ್ನು ಕೇಳುವಾಗ ನಗಬೇಕು ಅಳಬೇಕು ಎನ್ನುವುದು ಗೊತ್ತಾಗುತ್ತಿಲ್ಲ ಮಗನೇ.
ಅಮ್ಮ, ಹ, ಯಾಕೆ ತಾಯಿ?
ಮತ್ತೇನಿದು ಕಂದ, ಆ ರಾಮನ ಕೂಡೆ ರಣವೇ ಮಗನೇ.
ಹ, ಹೌದಮ್ಮ.
ರಾಮನನ್ನು ಸಾಮಾನ್ಯದವ ಎಂಬ ಹಾಗೆ ತಿಳಿದುಕೊಂಡೆಯ?
ಹ್ಮ್, ಓಹೋ, ಹ
ವಿಗಡ ವಿಕ್ರಮಿ ಎನಿಸಿಕೊಂಡಿದ್ದಾನೆ. ಆದ್ದರಿಂದ ಆತನ ಕೂಡೆ ರಣ ನಿನಗೆ ಸಲ್ಲದು.
ಹ ಅಮ್ಮ, ರಾಮನ ಬಗ್ಗೆ ಏನು ತಿಳಿಯದಂತಹ ತರಣಿ ಸೇನೆ ಎನ್ನುವ ಹಾಗೆ ನೀನು ಭಾವಿಸಿದೆಯಾ?
ಯುದ್ಧದಿಂದ ಹಿಂದೆ ಸರಿ ಮಗನೇ. ಹಾ, ಏನು ತಿಳಿಯಿರಿ?
ತಂದೆಯಾದಂತಹ ವಿಭೀಷಣ ರಾಮನ ಸೇವೆಯಲ್ಲಿ ನಿರತರಾದವರು, ತಾಯಿಯಾದಂತಹ ನೀನು ಸೀತಾದೇವಿಯ ಸೇವೆಯಲ್ಲಿ ನಿರತರಾದವರು.
ಹ್ಮ್, ಹೌದು. ಹ್ಮ್, ಹಾ,
ನಿಮ್ಮ ಈರ್ವರ ಮಗನಾದಂತಹ ಈ ತರಣಿ ಸೇನನಿಗೆ ಇಷ್ಟರವರೆಗೆ ರಾಮನ ಸೇವೆ ಮಾಡುವಂತಹ ಯೋಗವಾಗಲಿ ಭಾಗ್ಯವಾಗಲಿ ಇಷ್ಟರವರೆಗೆ ದೊರೆತದ್ದಿಲ್ಲ ತಾಯಿ.
ಹ್ಮ್, ಹಾ, ಹಾ, ಹ್ಮ್,
ನಾನು ಒಂದು ವೇಳೆ ರಾಮನೊಂದಿಗೆ ಯುದ್ಧಕ್ಕಾಗಿ ಹೊರಟೆ ಅಂತಾದರೆ ರಾಮನ ದರ್ಶನ ನನಗಾಗುತ್ತದೆ.
ಹಾ, ಹೌದು.
ಹಾಗಾಗಿ ಒಂದು ವೇಳೆ ನಾನು ಆತನೊಂದಿಗೆ ಹೋರಾಟಕ್ಕೆ ಇಳಿದೆಂದಾದರೆ ನಮ್ಮ ಸಕಲ ಲಂಕೆಯ ಜನರಿಗೂ ರಾಮನ ದರ್ಶನವಾಗುತ್ತದೆ ತಾಯಿ.
ಹ್ಮ್, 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 ಸರಿ.
ಹಾಗಾಗಿ ಹೇಳುತ್ತಾ ಇದ್ದೇನೆ, ರಾಮನ ದರ್ಶನದಿಂದ ಲೋಕಕ್ಕೆ ಮಂಗಳವಾಗಲಿ.
ಹ್ಮ್.
ಮಂಗಳ ಮಧ್ಯವತಾರನಿಗೆ ಜಯ ಮಂಗಳ ಕೂರ್ಮ ಸ್ವರೂಪನಿಗೆ ಮಂಗಳ ವೇದೋದಾರಕಿಗೆ ಜಯ ಮಂಗಳವು.
ಹಾಯ್ ಗೈಸ್, ಆಟ ಬತ್ತು ಪೋದಾಂಡ್. ಯಾನ್ ಪಂದಿತ್ತೆ ನಿಕಲ್ಡ ಮಸ್ತ್ ವಿಷಯ ಪಂಡ್ರೆಂಡು. ಅವೇನ್ ಯಾನ್ ಎಲ್ಲೆ ಕಾಂಡೆ ಲಕ್ಕದ್ ಪನ್ಪೆ. ಅಂಚ ಟಿವಿ ತೂವೊಂದಿತ್ತ. ಉಂದು ಮತ್ತ ಪುಚ್ಚೆ ಸಂಸಾರ ಪನೊಲಿ. ಉಂದು ನಾಯಿದವ್ಲ ವಿಷಯ ಪಂಡ್ರಿತ್ತಂಡ್. ಅಂಚ ಎಲ್ಲೆ ಕಾಂಡೆ ಲಕ್ಕದ್ ಪನರೆ ಕುಲ್ಲೆ. Hi guys, good morning. ಅಂಚ ಕಾಂಡೆ ಆತಂಡ ದಾದ ಪಂಡ ಕೋಡೆ ಒಂದು ಆಟ ಬತ್ತಿತ್ತುಂಡ ಐಟ್ ಭಾಗವತೆರಾದಿತ್ತಿ ನಮ್ಮ ಕನ್ನಡ ಸರ್. ನಿಕುಲು ತಮ್ನೇಲ್ ತೂದುಪ್ಪರ್. ಯಾನ್ ದಾಯೆ ಪನೊಂದುಲ್ಲೆ ಪಂಡ ಇತ್ತೊರ್ತು ಒಂಜಿ ಟೀಚರ್ಲ ನಮ್ಮ ಎಂಕಲ್ನ ಯೂಟ್ಯೂಬ್ ಚಾನಲ್ದ ಬಗ್ಗೆ ಪಂದಿತ್ತುಜೆರ್. ಆರು ನಮ್ಮ ಸಬ್ಸ್ಕ್ರೈಬರ್ಲ. ಅಂಚ ಮಸ್ತ್ ಪ್ರೌಡ್ ಫೀಲ್ ಆವೊಂದುಂಡು. ಆರ್ ಸಬ್ಸ್ಕ್ರೈಬ್ ಮಲ್ದೆರ್, ಐತ ಬಗ್ಗೆ ಮಸ್ತ್ ಪನೊಂದ್ಲ ಇತ್ತೆರ್ ನಮಕ್ ಮಾತ. ಪಂಡ ವ್ಲಾಗ್ ಮಲ್ಪುಲೆ, ಎಡ್ಡೆ ಆಪುಂಡು ಪಂಡ ಗ್ರೋ ಎಡ್ಡೆ ಗ್ರೋ ಆಲೆ ಅಂಚ ಮಾತ ಪಂದಿತ್ತೆರ್. ಅಂಚ ಮಸ್ತ್ ಖುಷಿ ಆದಿತ್ತೆರ್. ಆರೇ ನಮ್ಮೆಲ್ಲ ಬತ್ತಿತ್ತೆರ್, ಭಾಗವತೆರ್ ಆದಿತ್ತಿನಾರ್. ಬೊಕ ತಬಲ ಒತ್ತೊಂದಿತ್ತೆರ್. ತಬಲ ತೆಗ್ದಾದ ಪನ್ಪಿನ ಗೊತ್ತಿಜ್ಜಿ, ಅವು ಆರ್ನ ಅಣ್ಣ. ಬೊಕ್ಕ ಅಂಚ ಬೊಕ್ಕ ಕುಡೊಂದಾದ ವಿಷಯ ಪಂಡ ನಮ್ಮ ನಾಯಿ ತೂಲೆ ಮೂಲುಂಡು. ಅವು ಇತ್ತೆ ಬಲೊಪ್ಪಂದಿನಕ ನಡತೊಂದುಂಡು. ಅವು ದಾದ ಪಂಡ ಐಕ್ ಪೋಲಿಯೋ ಆದಿತ್ತಿನಿ ಪಂಡ ಒರ ಬೂರ್ದಿತ್ತಂಡ್. ಒರ ಬೂರ್ದು ಬೊಕ್ಕ ದಾದ ಲಕ್ಕೊಂದೆ ಇತ್ತಿಜಿ, ನಡಪರೆಗ್ ಆವೊಂದಿತ್ತಿಜಿ. ಬೂ ಒಂಚೂರು ಲಕ್ಕರೆ ನಡಪುನ ಟ್ರೈ ಮನ್ಪುನ ಬೂರೊಂದಿತ್ತುಂಡು ಒರನೆ. ಐಕ್ ದಾದನ ಐಕ್ ಡಾಕ್ಟರ್ ಬತ್ತ್ ಪಂಡೆರ್ ಐಕ್ ಪೋಲಿಯೋ ಅಂದ್. ಅಂಚ ಒರ ಪಂಡೆರ್ ಉಂದು ನನ ಹುಷಾರೇ ಆಪುಜಿ ಪಂಡ ಲಕ್ಕುಜಿ ಇಂದ್. ಇತ್ತೆ ಆಲ ಬರ್ಸ ಬತ್ತುಂಡು. ಇತ್ತೆ ಚೂರು ಚೂರು ನಡತೊಂದುಂಡು, ಚೂರು ನಡಪುನ ಬೂರುಂಡು. ಆಂಡ ಇತ್ತೆ ಚೂರು ಎಡ್ಡೆ ಎಡ್ಡೆ ನಡತೊಂದುಂಡು. ಅವ್ಲ ಪಾಪ ಎನ್ನದಿತ್ತುಂಡ ಏರೆಗ್ ಗೊತ್ತು ಲೈಕ್ ನಡಪುಂಡ ಇಜ್ಜ ಅಂದ್. ಇತ್ತಲೆ ಅಂಚ ಹುಷಾರಾತುಂಡು ಇತ್ತೆ ನನ ಫುಲ್ ಹುಷಾರಾವೊಡು. ಅಂಚ ಇತ್ತೆ ಬೆಲ್ಟ್ ಮಾತ ದೀದುಂಡು ಮುಲ್ಲು ಮುಲ್ಲುದ ಬಾ. ಐನ ಎಡ್ಡೆಡ್ ಮೀಪಾದ್ ಮಾತ ಶೋಕ್ ಶೋಕ್ ಮಲ್ಪರೆ ಉಂಡು. ಪಾಪ ಓಲ್ ಜೆತ್ತಿನಲ್ಪನೆ ಇತ್ತುಂಡು ಲಕ್ಕರೆ ಆವೊಂದಿತ್ತು ಜೊತೆ ಜಾರಡಿಯಾ ಬಾ. ಅಂಚ ಬೊಕ ದಾಲ ಇಜ್ಜಿ ಇತ್ತೆ ಬರ ಇನ್ನು ಸ್ಕೂಲ್ ಉಂಡು ಗಂಟೆ ಏಳ ಒಂಬತ್ತಂದು ಎಂಕ್ ಏಯ್ಟ್ ಓ ಕ್ಲಾಕ್ಗ್ ಪೋರೆ. ಅಂಚ ಮಾತ ಕಟ್ ಸಿಕ್ಸ್ ಓ ಕ್ಲಾಕ್ ಲಕ್ಕದೆ ಚೂರು ಓದರಿತ್ತಿನ ಮಾತ ಓದಿನಿ ಇತ್ತೆ ಬತ್ತೀನಿ ವ್ಲಾಗ್ ಮಲ್ಪುಗ ಅಂದ್. ಅಮ್ಮ ಕಜಿಪ್ ಮಲ್ತೊಂದುಲ್ಲೆರ್ ಸೋಯಾಬೀನ್ ಮಧ್ಯಾಹ್ನಗ್ ವನಸ್ ಆವಡತೆ ವನಸ್ ಪಂಡ ಲಂಚ್ಗ್. ಪಾಪ ಇದು. ಅಂಚ ಬಾ ಪೊಯ್ ಮೆಲ್ಲಲ ಮೆಲ್ಲಲ. ಬೊಕ ಕಾಂಡೆ ತಿಂಡಿ ದಾದ ಗೊತ್ತುಜ್ಜಿ ತುಕ. ಪೊಯ್ ಪೊಯ್. ಸೋಯಾಬೀನ್ ಉಂದೆ ತರೆಪು ಅವಿ ತರೆಪು ಪಾಡುವೆರ್. ಎಂಕುಲು ಮ್ಯಾಗಿ ಮಸಾಲ ಪಾಡ್ದ್ ಮನ್ಪುನವು ಎಡ್ಡೆ ಆಪುಂಡು. ಪ್ರಜ್ವಲ್ ಓದೊಂದುಲ್ಲೆ ಆಯಗ್ ಎಕ್ಸಾಮ್ ಪಂದಿತ್ತೆ ಅಂಚ. ಚಾ ಪರ್ದ್ ನನ ಕುಜಲ್ ಕಟ್ಟುದು ಪೋಪಿನ್ ಗಂಟೆ ಒಂಬತ್ತು ಸಮಥಿಂಗ್ ಸೆವೆನ್ ತರ್ಟಿ ಆಂಡ್.